ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ ಒಡಂಬಾಳು Padmavathi channelಗೆ ಸ್ವಾಗತ ಅಂತ ಹೇಳ್ತಾ, ಬಾಂಧವರು, ಇವತ್ತು ನಾವು ನೋಡ್ತಿರೋ ಅಂಥದ್ದು ಒಂದು ವಶೀಕರಣ. ಅದು ಪತಿ ವಶೀಕರಣ ಆಗ್ಬೋದು, ಪ್ರೇಮಿ ವಶೀಕರಣ ಆಗ್ಬೋದು, ಅಥವಾ ಒಬ್ಬರಿಗೆ ಇಷ್ಟಪಟ್ಟು ಮತ್ತು ಅವ್ರನ್ನ ಬೇಡ ಅಂಥೇಳಿ ಬೇರೆಯವ್ರನ್ನ ಅವರು ಇಷ್ಟಪಡೋದಿರ್ಬೋದು. ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು. ಅಂತ ಅದಕ್ಕೆ ಒಂದು, ಯಾಕೆ ಸಾಕಷ್ಟು ಜನ ಕೇಳ್ತಿರ್ತೀರ, ಅವ ನಾನು ಇಷ್ಟಪಟ್ಟಿದ್ದೆ, ಅವಳು ಈಗ ಬೇಡ ಅಂತ ಇದ್ದಾಳೆ, ಬೇರೆಯವ್ರ ಜೊತೇಲಿ ಒಂದು ಅವ್ರ ಕಡೆ ಇಷ್ಟಪಡ್ತಿದ್ದಾಳೆ, ಇಷ್ಟು ವರ್ಷ ನನ್ನ ಕಡೆ ಇದ್ದರು, ಈಗ ಈ ಥರ ಅದು ಅಂತ ಸಾಕಷ್ಟು ಜನ ಕಂಪ್ಲೇಂಟ್ ಮಾಡ್ತಿರ್ತೀರ. ಅಂಥ ಒಂದು ಇದಕ್ಕೆ ಮತ್ತು ಗಂಡ ಹೆಂಡತಿ ಅವರಲ್ಲೂ ಕೂಡ ಇರುತ್ತೆ, ತೊಂದರೆಗಳಿರುತ್ತವೆ. ಮತ್ತು ಅಥವಾ ಅವರು ಗಂಡ ಕೂಡ ಬೇರೆ ಒಂದು ಇದರಲ್ಲಿ ಇರ್ಬೋದು, ತೊಂದರೆ ಬೇರೆ ಒಂದು ಹೆಣ್ಣಿನ ಸಂಘದಲ್ಲಿರ್ಬೋದು, ಅಥವಾ ಹೆಂಡತಿ ಬೇರೆ ಒಂದು ಇದರಲ್ಲಿರ್ಬೋದು. ಈ ರೀತಿ ಎಲ್ಲ ತಾಪತ್ರಗಳಿರ್ತವೆ. ಇಂಥವೆಲ್ಲ ಇದ್ದಾಗ ಒಂದು ಇದಕ್ಕೆ ಒಂದು ಬೇಕಾಗಿರುವಂಥದ್ದು ನಾವು ಯಾವ ರೀತಿ ಅವ್ರನ್ನ ವಶೀಕರಣ ಮಾಡ್ಕೋಬೇಕು ಅನ್ನೋದು ಇಲ್ಲಿಗೆ ನೋಡ್ಕೊಳ್ಳೋಣ. ಇದಕ್ಕೆ ಒಂದು ದಿನ ಅಂತ ಇರುತ್ತೆ, ಒಂದು ಒಳ್ಳೆಯ ದಿನ ಇಟ್ಕೋಬೇಕು ನೀವು. ಶುಕ್ರವಾರ, ಇದನ್ನು ಶುಕ್ರವಾರ ಮಾಡಬೇಕು. ಶುಕ್ರವಾರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ಅಂದರೆ ಉತ್ತರ ದಿಕ್ಕಿಗೆ ಶುಕ್ರವಾರ ಮುಖ ಮಾಡಿ ನೀವು ಕೂತ್ಕೋಬೇಕು. ಅದಕ್ಕೆ ಹಾಕ್ಕೊಳ್ಳೋಂಥ ಒಂದು ಆಸನ ಅಂದರೆ ಕೂತ್ಕೊಳ್ತೀರಲ್ವ, ಅದು ಒಂದು ಏನು ಅಂದರೆ ಕೆಂಪು ಬಟ್ಟೆನೇ ಹಾಕ್ಕೋಬೇಕು ಕೆಳಗಡೆ ಕೂತ್ಕೋಬೇಕಾದ್ರೆ. ಅಥವಾ ನಾವು ಮಾಮೂಲಿಯಾಗಿ ಹೇಳ್ತೀವಿ ಕೆಂಪು ಆಸನ ಬೇರೆದು ಹಾಕ್ಕೊಳ್ಳಿ ಅಂತ, ಆದರೆ ಇದಕ್ಕೆ ಮಾಡಬೇಕಾದ್ರೆ ನೀವು ಕೆಂಪು ಬಟ್ಟೆನೇ ಹಾಕ್ಕೋಬೇಕು. ನೀವು ಕೂತ್ಕೊಳ್ಳೋ ಅಂಥದಕ್ಕೆ ಹಾಕ್ಕೊಂಡು ಕುಳಿತ್ಕೊಂಡಾದಮೇಲೆ ಒಂದು ತುಪ್ಪದ ದೀಪನ ಹಚ್ಕೋಬೇಕು, ಒಂದು ಫೋಟೋ ಇಟ್ಕೋಬೇಕು, ಮತ್ತು ಇನ್ನೂ ಒಂದು ಫೋಟೋ ಇಲ್ಲ ನಾನು ಏನು ತೋರಿಸ್ತಿದ್ದೀನಿ ಆ ರೀತಿದು ಒಂದು ಫೋಟೋ ಇಟ್ಕೋಬೇಕು. ಅದು ಯಾವ ಫೋಟೋ ಅಂತ ನಾನು ಕೊನೆಯದಾಗಿ ಹೇಳ್ತೀನಿ, ಅದನ್ನು ಸ್ಕಿಪ್ ಮಾಡದೆ ನೋಡಿ. ನೀವು ಇಟ್ಕೊಂಡು ಒಂದು ಗಣೇಶನ ಫೋಟೋ ಆದರೂ ಪರವಾಗಿಲ್ಲ, ಅಥವಾ ಒಂದು ವಿಗ್ರಹ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಇದನ್ನು ಇಟ್ಕೊಂಡು ನಿಮಗೆ ಯಾರ ಇಷ್ಟಪಟ್ಟಂತ, ಅಥವಾ ಹುಡುಗಿ ಇಷ್ಟಪಟ್ಟಿದ್ದೀನಿ, ಹುಡುಗಿ ಬಿಟ್ಬಿಟ್ಟಿದ್ದಾಳೆ ಅಂತಾನೆ, ಅಥವಾ ಹುಡುಗನ ಇಷ್ಟಪಟ್ಟೆ ಅವನು ಇಷ್ಟು ವರ್ಷ ಇದ್ದು ಹೊರಟೋಗಿದ್ದಾನೆ ಅಂತಾನ, ಅಥವಾ ಹೆಂಡತಿನ ಗಂಡನ, ಗಂಡ ಹೆಂಡತಿ ಮೇಲೆ ಮುನ್ಸ್ಕೊಂಡಿದ್ದಾನೆ, ಅಥವಾ ಹೆಂಡತಿ ಗಂಡನ ಮೇಲೆ ದೂರ ಆಗಿದ್ದಾಳ, ಈ ರೀತಿ ದೂರ ಆದವ್ರನ್ನ ನೀವು ಮನ್ಸ್ಕೊಳ್ಳಿ ನೆನೆಸ್ಕೋಬೇಕು. ಈ ಇಷ್ಟಪಟ್ಟಂಥವ್ರನ್ನ ಅಂಥ ವ್ಯಕ್ತಿಗಳ್ನ ವಶಪಡಿಸ್ಕೋಬೇಕು ಅಂತ ಅವರ ಹೆಸರುಗಳ್ನ ಗಣೇಶನ ಬಳಿ ನೀವು ಹೇಳ್ಕೋಬೇಕು. ಅಥವಾ ಹೆಂಡತಿ ಆಗ್ಬೋದು, ಗಂಡ ಆಗ್ಬೋದು, ಶಾರೀರಿಕವಾಗಿ ದೂರ ಆಗಿದ್ದಾರೆ ಅಂದರೆ ಅದಕ್ಕೂ ಕೂಡ ಇದನ್ನು ನೀವು ತಗೋಬೋದು. ಇದನ್ನು ಕೂಡ ಒಂದು ಶಾರೀರಿಕವಾಗಿ ದೂರ ಇರ್ತಾರೆ, ಒಂದೇ ಹತ್ರ ಇದ್ರೂ ದೂರದಲ್ಲಿದ್ದಾರೆ ಅನ್ನೋದಿದ್ದರೆ ನಿಮಗೆ ಇದನ್ನು ಕೂಡ ನೀವು ಈ ರೀತಿಯಾಗಿ ಹೇಳ್ಕೊಬೋದು.
ಅದನ್ನು ಕೇಳ್ಕೊಂಡ್ರೆ ಆ ಗಣೇಶನ ಹತ್ರ ನೀವು ಕೇಳ್ಕೋಬೇಕು. ಕೇಳ್ಕೊಂಡು ಆದ ನಂತರ ಆ ವ್ಯಕ್ತಿ ನಿಮಗೇನಾಗ, ಯಾವ ರೀತಿ ನಿಮಗಿರಬೇಕು, ಯಾವ ರೀತಿ ನಿಮ್ಮ ಒಂದು ಇಷ್ಟದಂಗೆ ನಡ್ಕೋಬೇಕು ಅನ್ನೋದನ್ನ ಅಲ್ಲಿ ಕೇಳ್ಕೋಬೇಕು. ಇದನ್ನು ಒಂದು ವಶೀಕರಣ ಅಂತ ಹೇಳ್ತೀವಿ. ಈ ವಶೀಕರಣನ ಯಾವ ರೀತಿ ನಿಮ್ಗೆ ಸಹಕರಿಸಬೇಕು ಅಂತ ನಿಮ್ಮ ಮನಸ್ಸಲ್ಲಿ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಒಂದು ಕಲ್ಪನೆ ಮಾಡ್ಕೋಬೇಕು. ನಿಮ್ಮ ಗಂಡ ಯಾವ ರೀತಿ ಇದ್ದರೆ ಇಷ್ಟ ನಿಮಗೆ, ಅಥವಾ ನಿಮ್ಮ ಹೆಂಡತಿ ಯಾವ ರೀತಿ ಇದ್ದರೆ ಇಷ್ಟ, ಅಥವಾ ನೀವು ಇಷ್ಟಪಟ್ಟಂಥ ಹುಡುಗಿ ನಿಮಗೆ ಯಾವ ರೀತಿ ಇರಬೇಕು, ಯಾವ ರೀತಿ ಬರಬೇಕು, ಮತ್ತು ಅದೇ ರೀತಿ ಹುಡುಗಿ ಕೂಡ ಹುಡುಗ ಯಾವ ರೀತಿ ತೊಂದರೆ ಮಾಡಿದಾನೆ, ಅವನು ಯಾವ ರೀತಿ ನಿಮಗೆ ಬರಬೇಕು ಅನ್ನೋದನ್ನ ನೀವು ಇಲ್ಲಿ ಈ ಗಣೇಶನ ಹತ್ರ ಹಾಕ್ಬೋದು. ಇನ್ನು ಒಂದು ಈ ಫೋಟೋ ನೋಡಿದಾಗಲೇ ಗೊತ್ತಾಗಿರುತ್ತೆ ನಿಮ್ಗೆ ಯಾರು ಅಂತ. ಅದನ್ನು ಇನ್ನೂ ಕೊನೆಯಲ್ಲಿ ಹೇಳ್ತೀನಿ ಯಾವ ರೀತಿ ಬರಬೇಕು ಅನ್ನೋದನ್ನ ಹೇಳ್ಕೊಂಡು ನೀವು ಇದಕ್ಕೆ ಒಂದು 108 ಬಾರಿ 41 ದಿವಸ ಇದನ್ನು ಮಾಡಬೇಕಾಗುತ್ತೆ. ಅಂದರೆ ಮೊದಲ ಏನು ದಿವಸ ನೀವು ಶುಕ್ರವಾರ ನೀವು ಏನು ಸ್ಟಾರ್ಟ್ ಮಾಡ್ತಿಲ್ವ ಅವತ್ತು ಈ ಒಂದು ಮಂತ್ರ, ಈ ಒಂದು ಮಂತ್ರ ಜಪಮಾಲೆ ಮಂತ್ರ ಹೇಳ್ತಿರಲ್ವ, ಆ ಮಂತ್ರ ಕೂಡ ನಾನು ಕೊನೆಯದಾಗಿ ಹೇಳ್ತೀನಿ. ಆ ಮಂತ್ರನ ನೀವು ಯಾವುದೇ ರೀತಿ ಲೆಕ್ಕ ಮಾಡೋಕ್ಕೆ ಹೋಗಬಾರ್ದು. ಶನಿವಾರ ಅಂದರೆ ಶುಕ್ರವಾರ ಸ್ಟಾರ್ಟ್ ಮಾಡ್ತೀರ, ಶನಿವಾರ ನೀವು ಶುರು ಮಾಡ್ತೀರಾ, ಆವಾಗಲಿಂದ ಇದಕ್ಕೆ 1001 ಬಾರಿ ಇದನ್ನು ಮಾಲೆ ಅಂದರೆ 10 ಬಾರಿ ಮಾಲೆ ತಿರುಗಿಸ್ಬೇಕು. ಆವಾಗ ಇದು 1000 ಜಾಸ್ತಿ ಆಗುತ್ತೆ. ಆದರೆ 1001 ಬಾರಿ ಇದನ್ನು ಮಾಡ್ಕೊಂಡ್ರೆ 10 ಸಾರಿ ಇದನ್ನು ತಿರುಗಿಸ್ಬೇಕಾಗುತ್ತೆ ಮಾಲೆನ. ಅದನ್ನು ಮಾಡಿಕೊಂಡು ಇದನ್ನು ನೀವು ಸುಮಾರಾಗಿ 41 ದಿವಸ ಅಥವಾ 21 ದಿವಸ ಇದನ್ನು ಮಾಡಬೇಕು. ಇದನ್ನು ಮಾಡಿಕೊಂಡು ಇದು ಇನ್ನೂ ಸಾಕಷ್ಟು ಕೆಲಸಕ್ಕೆ ಬರುತ್ತೆ. ಆದರೆ ನಾನು ಒಂದೊಂದಾಗಿ ಹೇಳ್ತೀನಿ, ಯಾಕೆಂದರೆ ಇದು ಒಂದೇ ಮಾಡಬೇಕು. ನೀವು ಆಸೆಪಟ್ಟು ಇದು ಮಾಡೋಣ ಅದು ಮಾಡೋಣ ಅಂತಂದರೆ ಯಾವ ಕೆಲಸನೂ ಆಗಲ್ಲ. ಮತ್ತಿದು ನ್ಯಾಯ ರೀತಿಯಾಗಿರಬೇಕು. ನಾನು ಇದುವರೆಗೂ ಏನು ಹೇಳಿದ್ದೀನಿ ನೋಡಿ, ಅದೇ ಇರಬೇಕು. ಅದು ಬಿಟ್ಟು ಬೇರೆ ಏನೋ ಬೇರೆಯವರು ಮನೆಗೆ ಒಂದು ರೀತಿ ತೊಂದರೆ ಕೊಡೋದಾಗಲಿ, ಮದುವೆ ಆಗಿರೋವಂಥ ಹೆಣ್ಣು ಮಕ್ಳಿಗೆ ಇಷ್ಟಪಡೋವಂಥದ್ದಾಗಲಿ, ಅಥವಾ ಮದುವೆ ಆಗಿರೋ ಗಂಡು ಮಕ್ಕಳನ್ನ ನೀವು ಇಷ್ಟಪಡೋವಂಥದ್ದಾಗಲಿ, ಅವ್ರ ಮನೆ ಹಾಳು ಮಾಡೋವಂಥದ್ದಾಗಲಿ, ಅಥವಾ ಈ ಇಷ್ಟಪಟ್ಟಂಥ ಅವಳು ಬೇರೆಯವಳನ್ನ ಮದುವೆ ಆಗಿದ್ದಾಳೆ ಆದರೂ ಅವಳು ನನಗೆ ಬೇಕು ಅನ್ನೋ ಅಂಥ ಕೆಟ್ಟ ಬುದ್ಧಿಯೆಲ್ಲ ಮಾಡಿಕೊಂಡ್ರೆ ಇದು ಯಾವುದೇ ರೀತಿ ಫಲಿತ ನಿಮ್ಗೆ ಸಿಕ್ಕಲ್ಲ. ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಇದಕ್ಕೆ ಬಂದು, ಯಾಕೆಂದರೆ ಇದು ಒಂದೇ ಮಂತ್ರ ಸುಮಾರು 3-4 ಒಂದು ಕೆಲಸ ಮಾಡ್ಕೋಬೋದು. ಆದರೆ ನಮ್ಮ ವೀಕ್ಷಕರಿಗೆ ಭಾಳ ಆತ್ರ ಜಾಸ್ತಿ, ಒಂದೇ ಸಲ 3-4 ಮಾಡ್ಕೊಳ್ತೀನಿ ಅನ್ನೋ ಆತ್ರ ಜಾಸ್ತಿ ಇರುತ್ತೆ. ಆಮೇಲೆ ಕೆಲಸ ಆಗಲಿಲ್ಲ ಅಂದರೆ ಅದಕ್ಕೂ ಒಂದು ಇದು ಬರುತ್ತೆ. ಆ ರೀತಿಯಾಗಿ ಬೇಡ, ನಿಮ್ಗೆ ಒಂದೊಂದಾಗಿ ನೋಡ್ಕೊಳ್ಳಿ. ಮುಂದಿನ ಒಂದು ಇದರಲ್ಲಿ ನಾನು ಬೇಕಾದ್ರೆ ಅದೇ ಮಂತ್ರಕ್ಕೆ ಇನ್ನೂ ಯಾವ್ಯಾವ ತಂತ್ರಗಳು ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ಈಗ ನಾನು ಮಂತ್ರ ಹೇಳ್ತೀನಿ.
ಓಂ ನಮೋ ಭಗವತೆ ಕಾಮದೇವಾಯ ಯಸ್ಯ ಯಸ್ಯ ದೃಶ್ಯ ಭವಾಮಿ ಯಸ್ಯ ಯಸ್ಯ ಮಮ ಮುಖಂ ವಶ್ಯತಿ ತಂ ತಂ ಮೋಹಾಯ ತು ಸ್ವಾಹ. ಇನ್ನೊಂದು ಬಾರಿ ಹೇಳ್ತೀನಿ ನೋಡಿ, ಕೇಳಿಸ್ಕೊಳ್ಳಿ ಸರಿಯಾಗಿ. ಓಂ ನಮೋ ಭಗವತೆ ಕಾಮದೇವಾಯ ಯಸ್ಯ ಯಸ್ಯ ದೃಷ್ಟ್ಯ ಭವಾಮಿ ಯಸ್ಯ ಯಸ್ಯ ಮಮ ಮುಖಂ ವಶ್ಯತಿ ತಂ ತಂ ಮೋಹಾಯ ತು ಸ್ವಾಹ. ಮೋಹಾಯ ತು ಸ್ವಾಹ ಕೊನೆಯದು. ಇದನ್ನು ಈ ರೀತಿ ಹೇಳ್ಕೋಬೇಕು. ಇದು 21 ದಿವಸ ಅಥವಾ 41 ದಿವಸ ಹೇಳ್ಕೋಬೇಕು. ಆ ರೀತಿ ಹೇಳ್ಕೊಳ್ತಾ ಇದ್ದಾಗ ನಿಮಗೆ ನಿಮ್ಮ ಒಂದು ಪತಿ ಆಗ್ಬೋದು, ಪತ್ನಿ ಆಗ್ಬೋದು, ಅಥವಾ ನಿಮ್ಮ ಇಷ್ಟಪಟ್ಟಂಥ ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು, ಅಷ್ಟರಲ್ಲೇ ನಿಮಗೆ ಸ್ವಲ್ಪ ಸ್ವಲ್ಪವಾಗಿ ಯಾವುದಾದ್ರು ಒಂದು ರೀತಿ ನಿಮಗೆ ಒಂದು ಬದಲಾವಣೆ ಆಗ್ತಾ ಇರುತ್ತೆ. 21 ದಿವಸ ಮಾಡ್ತಿದ್ದಾಗ ನೋಡಿ, ಅದಕ್ಕೆ ಸಹ ಆಗಿಲ್ಲ ಅಂದರೆ ಕಂಟಿನ್ಯೂಸಾಗಿ 41 ದಿವಸ ನೀವು ಮಾಡ್ಬೋದು. ಅದರಲ್ಲಿ ಹೆಣ್ಮಕ್ಳು ನೀವೇನೋ ಮಾಡ್ಕೊಳ್ತಾ ಇದ್ದೀವ, ನಿಮ್ಮ ತಿಂಗಳಿನ ಒಂದು 5 ದಿವಸ ಇರುತ್ತೆ ಅಂತ 5 ದಿವಸ ಬಿಟ್ಬಿಡಿ. ಅದು 5 ದಿವಸದಲ್ಲಿ ಯಾವತ್ತೇ ಆದರೂ ಮಾಡಬಾರ್ದು. 5 ದಿವಸ ಬಿಟ್ಟು ನಂತರ ಮುಂದಕ್ಕೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಬೋದು ನೀವು. ಇದಕ್ಕೆ ಹೆಂಗೆ ಮಾಡಬೇಕು ನಾವು, ಯಾವ ರೀತಿ ಇದನ್ನು ಹಿಂಗೆಲ್ಲ ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ, ಏನು ಹೇಳ್ತಾ ಇಲ್ಲ, ಹೆಂಗೆ ಮಾಡೋದು ಅಂತ ತಿಳ್ಕೊಳ್ಳೋದು ಬೇಡ. ಅಂತ ಒಂದು ತಿಂಗಳ ಒಂದು ಇದು ಬಂದಾಗ 5 ದಿವಸ ಬಿಟ್ಟುಬಿಡಿ. ಬಿಟ್ಟು ತದನಂತರ ನೀವು ಸ್ನಾನ ಎಲ್ಲ ಮಾಡಿಕೊಂಡು ಶುಚಿಯಾಗಿ ಕೂತ್ಕೊಂಡು ಇದನ್ನು ಮಾಡ್ಕೋಬೋದು. ಇದು ಬಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು, ಇಲ್ಲಾಂದರೆ ಸಂಜೆಯಲ್ಲಿ ಮಾಡ್ಬೋದು. ಇದನ್ನು ನಿಮಗೆ ಆ ಒಂದು ಸಮಯ, 2 ಸಮಯದಲ್ಲಿ ಯಾವಾಗ ನಿಮಗೆ ಸಿಗುತ್ತೋ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಇದನ್ನು ಮಾಡ್ಬೋದು. ಅಂದರೆ ಒಂದೇ ಸಮಯದಲ್ಲಿ ಮಾಡಬೇಕಿದು. ಇಲ್ಲ ಬೆಳಗ್ಗೆ ಮಾಡ್ತೀರಾ ಅಂದರೆ ಬೆಳಗ್ಗೆ, ಇಲ್ಲ ಸಂಜೆ ಮಾಡ್ತೀರಾ ಅಂದರೆ ಸಂಜೆ, ಈ ರೀತಿ ಮಾಡ್ಬೋದು. ಮಂತ್ರಗಳನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ಹೇಳಿಸ್ಕೋಬೋದು. 41 ದಿವಸದಲ್ಲಿ 1 ಲಕ್ಷನ ಇದನ್ನು ಮುಗಿಸ್ಬೇಕಾಗುತ್ತೆ. ಹೇಳ್ಕೊಂಡಾಗ ನಿಮಗೆ ಬೇಗ ಸಿದ್ಧಿ ಆಗುತ್ತೆ. ಇದಕ್ಕಿಷ್ಟೇ ಅಂತಲೇ ಹೇಳೋಂಗಿಲ್ಲ. ಮೊದಲ ದಿವಸ ನೀವು ಎಣಿಕೆ ಮಾಡ್ಕೊಳ್ಳೋಂಗಿಲ್ಲ, ಇಷ್ಟ ಆಗಿದೆಯಾ ಅಷ್ಟಾಗಿದೆಯಾ ಅಂತಂದ್ಬಿಟ್ಟು ಲೆಕ್ಕ ಮಾಡ್ಕೊಳ್ಳೋಂಗಿಲ್ಲ. ಎರಡನೇ ದಿವಸ ನೀವು ಕಂಟಿನ್ಯೂನಾಗಿ ಲೆಕ್ಕ ಮಾಡ್ಕೊಂಡು ಹೇಳ್ಕೊಬೋದು ವೀಕ್ಷಕರೇ. ಯಾಕೆ ಸಾಕಷ್ಟು ಹೆಣ್ಮಕ್ಳು ನಾನು ಕೇಳ್ತಾ ಇದ್ದೀನಿ. ಈಗ ಕಳೆದ ಒಂದು ಇದ್ರಲ್ಲಿ ಕೂಡ ಒಂದು ಹೆಂಡ್ತಿ ಪೂಜೆ ಮಾಡಿದ್ರೇ ಒಡೆಯೋದು ಬಡಿಯೋದು, ಕೆಲಸಕ್ಕೆ ಹೋಗುವಂಥ ದುಡ್ಡನ್ನ ಎತ್ಕೊಂಡೋಗಿ ಖರ್ಚು ಮಾಡ್ಕೊಂಡು ಬರೋ ಅಂಥದ್ದು, ಕೇಳಿದಾಗ ಬೈಯೋದು, ಅಥವಾ ಪೂಜೆ ಮಾಡ್ತೀನಿ ಅಂದರೂ ಕೂಡ ಒಡೆಯೋದು, ಈ ರೀತಿ ಎಲ್ಲ ಸಾಕಷ್ಟು ಕೇಳ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ಅದು ನೋಡಿದಾಗ ಯಾಕೆಂದರೆ ಕೆಲವೊಂದು ಅವ್ರ ಹತ್ರ ಈಗ ಒಂದು ಕಷ್ಟ ಇದ್ದಾಗ ಅವ್ರಿಗೆ ಹಣಕಾಸು ಎಲ್ಲಿಂದ ಬರುತ್ತೆ? ಹಾಗಾಗಿ ಅವರೇ ಕೂಡ ಮಾಡ್ಕೊಳ್ಳೋ ಅಂಥ ಶಕ್ತಿ ಇದ್ದರೆ ಇದನ್ನು ಮಾಡ್ಕೋಬೋದು. ಅಂದರೆ ಯಾವುದೇ ಆಗಲಿ ಸ್ವಲ್ಪ ವಿಧಾನ ತಿಳ್ಕೊಂಡು ಮಾಡಬೇಕು. ಸುಮ್ಮನೆ ಏನೋ ಹೇಳಿದ್ದಾರೆ ನಾನು ಮಾಡ್ತೀನಿ ಅಂದರೆ ಅದು ಕೆಲಸ ಆಗಲ್ಲ. ವಿಧಾನ ತಿಳ್ಕೊಬೇಕು, ನಾನು ಏನು ಹೇಳ್ತಿದ್ದೀನಿ ಯಾವ ರೀತಿ ಅನ್ನೋದು ಇದನ್ನು ಇದಕ್ಕೆ ಯಾವುದೇ ಒಂದು ನಿಯಮ ಅಂತ ಅನ್ನೋದೇನಿಲ್ಲ. ನಿಯಮ ಅಂತಂದರೆ ಹೆಣ್ಣು ಮಕ್ಕಳು ಒಂದು ಆ ದಿನ ಮಾತ್ರ ಒಂದು 5 ದಿನ ಬಿಡಬೇಕು. ಇಷ್ಟು ಬಿಟ್ಟರೆ ಬೇರೆದೇನೂ ಇಲ್ಲ. ಮತ್ತು ಅದು ನೀವು ಮಾಡಬೇಕಾದಂಥವ್ರು ಮನಸ್ಸಿನಲ್ಲಿ ನೀವು ಕಲ್ಪನೆ ತಂದ್ಕೋಬೇಕು. ಇದು ಮುಖ್ಯ. ಇದು ಮುಖ್ಯವಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಸದುಪಯೋಗ ಆಗಲಿ ಅಂತ ಅಂದ್ಕೊಂಡು ಈ ವಿಡಿಯೋ ನಿಮಗೆ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.